ಅದೇ ತುಮಕೂರಲ್ಲಿ ಎಕ್ಸ್ಪ್ರೆಸ್ ಕೆನಾಲ್ ಅಂತೇಳಿ ಆ, ಹೇಮಾವತಿ ಆ, ಕೆನಾಲ್ನಿಂದ ಮೇನ್ ಕೆನಾಲ್ನಿಂದ ಡಿವಿಯೇಷನ್ ಮಾಡುವಂಥ ಒಂದು ಯೋಜನೆಗೆ ಸರ್ಕಾರ ಆ, ಅನುಮೋದನೆ ಕೊಟ್ಟಿದೆ. ಆ ಕೆಲಸ ಪ್ರಾರಂಭ ಮಾಡುವಾಗ ಇವರೆಲ್ಲ ಹೋಗಿ ಬಿ ಜೆ ಪಿಯವರು ಜನತಾದಳದವರು ಅದನ್ನು ತಡೆದಿದ್ದಾರೆ. ಆ, ನಾನು ಜಿಲ್ಲಾ ಮಂತ್ರಿ ಆಗಿರೋದ್ರಿಂದ ನಮ್ಮ ಮನೆ ಮುಂದೆ ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರೊಟೆಸ್ಟ್ ಮಾಡೋದು ಅವರ ಹಕ್ಕು, ಅದಕ್ಕೆ ನಾವೇನು ಪ್ರತಿಭಟನೆ ಮಾಡೋದಕ್ಕೆ ನಾವೇನು ಬೇಡ ಅಂತ ಹೇಳೋದಿಲ್ಲ. ಆದರೆ ಪ್ರತಿಭಟನೆ ಯಾತಕ್ಕೆ ಮಾಡ್ತಾರೆ ಮತ್ತು ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಅದು ಮುಖ್ಯ. ನಮ್ಮ ಮನೆ ಮುಂದೆ ಮಾಡಿ ಪ್ರತಿಭಟನೆ ಮಾಡೋದ್ರಲ್ಲಿ ಅರ್ಥವಿಲ್ಲ.
ಸರ್, ಈಗ ವಾಲ್ಮೀಕಿ ಪ- ಹಗರಣದ ವಿಚಾರವಾಗಿ ಸರ್, ಸಿಎಂ ಮನೆ ಮುಂದೆ ಕೂಡ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ, ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೊಟ್ಟಿದೆ ಸರ್.
ಸರ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ
ಇನ್ನೊಂದು ಗಂಭೀರ ಆರೋಪ ಮಾಡಿದೆ ಸರ್, ಬೇರೆ ರಾಜ್ಯಕ್ಕೆ ಹಣ ಟ್ರಾನ್ಸ್ಫರ್ ಆಗಿ ಫಂಡ್ ಮಾಡಿದ್ದಾರೆ ಅನ್ನುವಂತ ಬಿಜೆಪಿ ಆರೋಪ ಮಾಡ್ತಾ
ಎಲೆಕ್ಷನ್
ನೋಡಿ ಅದು
ಇದೆ
ಫಂಡ್ ಮಾಡಿ
ಈಗಾಗಲೇ ತನಿಖೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಎಲ್ಲ ಎಲ್ಲ ಗೊತ್ತಾಗುತ್ತೆ. ಈಗ ಒಂದು ಅಕೌಂಟ್ನಿಂದ, ಮೇನ್ ಅಕೌಂಟಿಂದ ಇನ್ನೊಂದು ಬ್ರ್ಯಾಂಚ್ಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿಂದ ಈ ರೀತಿ ನಾಲ್ಕೈದು ಅಕೌಂಟಿಗೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ತನಿಖೆ ಮಾಡೋ ತನಕ ನಾವೇನು ಹೇಳಕ್ ಬರಲ್ಲ. ನನಗೆ ನಿನ್ನೆ ದಿವಸ ಹೇಳ್ತಾ ಇದ್ರು ನೂರ ಎಂಬತ್ತೇಳು ಕೋಟಿ ಟ್ರಾನ್ಸ್ಫರ್ ಆಗಿದೆ, ಆಮೇಲೆ ಅದರಲ್ಲಿ ತೊಂಬತ್ತೇಳು ಕೋಟಿ ಈ ರೀತಿ ಡಿಸ್ಟ್ರಿಬ್ಯೂಟ್ ಆಗಿದೆ ಅಂತ, ಇನ್ನೊಬ್ರು ಇಲ್ಲ ಎಂಬತ್ತೈದು ಕೋಟಿಯಿಂದ. ಯಾವುದು ಸತ್ಯ ಅದು ತನಿಖೆನಲ್ಲೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಕಾಯಬೇಕು.
ಎಲ್ಲ ಸಚಿವರು ತಲೆದಂಡ ಆಗ್ಲೇಬೇಕು ಅನ್ನುವಂತ ಒತ್ತಡ ಬರ್ತಾ ಇದೆ ಸರ್.
ಸರ್
ಸರಿ, ಅವ್ರು ಹೇಳಿದರೆ ಅದಕ್ಕೆ ಬೇಕಲ್ಲ ಏನಾದರೂ ಪುರಾವೆಗಳು ಬೇಕಲ್ವಾ?
ಹಾಂ ಸರ್.
ಅವ್ರು ಹೇಳಿದ್ದಾರೆ ಡೆತ್ ನೋಟ್ನಲ್ಲಿ ಸಚಿವರು ಮೌಖಿಕ ಆದೇಶ ಕೊಟ್ಟಿದ್ದಾರೆ, ಕೊಟ್ಟಿದ್ರು ಅಂತ ಡೆತ್ ನೋಟಲ್ಲಿದೆ ಅಂತ ಹೇಳಿದೆ. ನಾನು ನೋಡಿಲ್ಲ ಅದನ್ನು. ಅದನ್ನು ಎಕ್ಸಾಮಿನ್ ಮಾಡ್ತಾರೆ.
ಈಶ್ವರಪ್ಪ ಪ್ರಕರಣದಲ್ಲೂ
ಡೆತ್ ನೋಟ್ಗಳು ಈಗ ಡೆತ್ ನೋಟ್ಗಳಲ್ಲಿ ಪರಿಶೀಲನೆ ಮಾಡೋವರೆಗೂ ಅದನ್ನು ಸತ್ಯ ಅಂತ ಹೇಳಿ ಹೇಳ ಹೇಳ್ಕೊಳ್ಳೋವರೆಗೂ ಹೇಳಕ್ಕೆ ಬರೋದಿಲ್ಲ. ಕೆಲವು ಸಂದರ್ಭದಲ್ಲಿ ಡೆತ್ ನೋಟ್ಗಳು ತಕ್ಷಣ ಸಿಗ್ತವೆ, ಕೆಲವು ಸಂದರ್ಭದಲ್ಲಿ ಆಮೇಲೆ ಸಿಗ್ತವೆ, ಕೆಲವರು ಆನಂತರ ಡೆತ್ ನೋಟ್ಗಳು ಬರೆದಿಟ್ಟಿರೋ ಉದಾಹರಣೆಗಳು ಕೂಡ ಬೇಕಾದಷ್ಟಿದೆ. ಅದರಿಂದ ಡೆತ್ ನೋಟನ್ನು ಪರಿಶೀಲನೆ ಮಾಡಿ ಅದರಲ್ಲಿ ಯಾವ ರೀತಿ ಆ, ಸತ್ಯಾಸತ್ಯತೆಗಳಿದೆ ಅನ್ನೋದನ್ನು ತಿಳ್ಕೊಂಡು ಮುಂದುವರಿತಾರೆ.
ಕೆ ಎಸ್ ಈಶ್ವರಪ್ಪ ಅವರ ವಿರುದ್ಧನೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಂಥದ್ದೇ ಒಂದು ಆರೋಪ ಕೇಳಿ ಬಂದಿತ್ತು. ಅವತ್ತು ಕಾಂಗ್ರೆಸ್ ಪಕ್ಷ ವಿಪಕ್ಷ ಸ್ಥಾನದಲ್ಲಿತ್ತು ರಾಜೀನಾಮೆ ಪಡೆಯೋದ್ರಲ್ಲಿ ನೀವೆಲ್ಲ ಸಕ್ಸಸ್ ಆಗಿದ್ರಿ.
ಹೌದು.
ಅಂಥದ್ದೇ ಒಂದು ಸ್ಟ್ರಾಟಜಿ ಈಗ ಬಿಜೆಪಿ ಮಾಡ್ತಾ ಇದೆ.
ಅವ್ರು ಮಾಡ್ತಾ ಇದ್ದಾರೆ. ನಾನು ನಿನ್ನೆನೂ ಹೇಳಿದ್ದೇನೆ, ಈಶ್ವರಪ್ಪನವ್ರದ್ದು ಇದನ್ನು ಕಂಪೇರ್ ಮಾಡಬೇಡಿ. ಈಶ್ವರಪ್ಪನವ್ರದ್ದು ಅವ್ರದ್ದು ಹೆಸರಿತ್ತು ನೇರವಾಗಿ, ಇಲ್ಲಿ ಆ ಥರ ಇಲ್ಲ. ಆದ್ದರಿಂದ ತನಿಖೆನಲ್ಲಿ ಆ ರೀತಿ ಕಂಡು ಬಂದರೆ ಅದು ಬೇರೆ ವಿಚಾರ ಆಗ್ತದೆ. ಅಲ್ಲಿವರೆಗೂ ಕಾಯ್ಬೇಕಲ್ಲ. ನಾವು ಮಾಡಿದ್ದು ಅಂತೇಳಿ ಅವರು ಮಾಡಿದ್ರು ಅಂತಂದರೆ ಆ ರೀತಿ ಆಗೋದಿಲ್ಲ ಅದು.
ಸರ್, ಪ್ರಜ್ವಲ್ ರೇವಣ್ಣ ನಾಳೆ ಬರ್ತಾರಾ ಸರ್?
ಇವತ್ತು
ಅಲ್ಲ,
ಮಾಹಿತಿ ಇದೆಯಾ?
ಮಧ್ಯರಾತ್ರಿ ಬರ್.
ಬರ್ತಾರೆ ಅಂತ ಇದೆ, ಟಿಕೆಟ್ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಅವ್ರು ಬರ್ತಾರೆ ಅಂತೇಳಿ ನಮ್ಮ S I S I T ಅವರು ಎಲ್ಲ ತಯಾರಿಗಳು ಮಾಡ್ಕೊಂಡಿದ್ದಾರೆ. ಅವ್ರು ಬಂದರೆ ಲೀಗಲ್ ಪ್ರೋಸೆಸ್ ಏನಾಗಬೇಕು ಅದೆಲ್ಲ ಪ್ರಾರಂಭ ಆಗುತ್ತೆ.
ಸರ್ ಮೂ- ಆ ಮೂವತ್ತೊಂದು
ಸರ್ ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ಹಂಗೇರಿಯ ಇದು ಅ- ಅಲ್ಲಿಂದ ವಿಡಿಯೋ ರಿಲೀಸ್ ಮಾಡಿರೋದು ಅನ್ನೋದು ಪತ್ತೆ ಹಚ್ಚಿದಾರಂತೆ. ಯಾಕೆ ಸರ್ ಅರೆಸ್ಟ್ ಮಾಡೋದಕ್ಕೆ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ ಸರ್
ನಾವಲ್ಲಿ ಹೋಗಿ ಅರೆಸ್ಟ್ ಮಾಡಂಗಿಲ್ರಿ. ಯಾರು ಯಾರು ಹೇಳಿದ್ ನಿಮಗೆ ಈ ನಾವು ಹೋಗಿ ಅಲ್ಲಿ ಅರೆಸ್ಟ್ ಮಾಡಿ ಕ ಎಳ್ಕೊಂಬಂದ್ಬಿಡ್ಬೋದು ಅಂತ?
ಕೇಂದ್ರ ಸರ್ಕಾರ ಸಪೋರ್ಟ್ ತೊಗೊಬೋದಾಗಿತ್ತಲ್ಲ
ಏ, ಇಲ್ಲ, ಅವ್ರು ಮಾಡಕ್ ಬರೋದಿಲ್ಲ. ಕೇಂದ್ರ ಸರ್ಕಾರನೂ ಕೂಡ ಯಾರನ್ನೂ ಕಳಿಸಿ ಅರೆಸ್ಟ್ ಮಾಡಿಸ್ಕೊಂಡು ಕರ್ಕೊಂಬರೋದಕ್ಕೆ ಆಗೋದಿಲ್ಲ.
ಸರ್
ಇಂಟರ್ಪೋಲಿಗೆ ಹೇಳಿರೋದು ಉದ್ದೇಶನೇ ಅದು.
ಸರ್ ಇವತ್ತು ಮತ್ತೆ
ಇಂಟರ್ಪೋಲ್ಗೆ ಹೇಳಿ ಇಂಟರ್ಪೋಲಿಂದ ಬ್ಲೂ ಕಾರ್ನರ್ ನೋಟಿಸ್ ಹಾಕಿ ಅದಕ್ಕೆಲ್ಲ ಪ್ರೊಸೀಜರ್ ಇದೆ. ಈಗ ನಾವೆಲ್ಲ ಹೋಗಿ ನೆಲಮಂಗಲದ ಹತ್ರ ಹೋಗಿ ಎಳ್ಕೊಂಬತ್ತೀವಲ್ಲ, ಹಂಗೆ ಮಾಡೋಕ್ಕಾಗತ್ತಾ ಹಂಗೆ ಮಾಡೋಕ್ಕಾಗೋದಿಲ್ಲ ಅದು
ಸರ್, ಇವತ್ತು ಮಧ್ಯರಾತ್ರಿ ಸರ್ ಸರ್ ಅವರೇ ಹೇಳಿದ್ದಾರೆ ಇವತ್ತು ಏ ಸುಮ್ಮನಿರು ಸರ್, ಇವತ್ತು ಮಧ್ಯರಾತ್ರಿ ಹನ್ನೆರಡುವರೆಗೆ ಬರ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಒಂದು ವೇಳೆ ಬಂದರೆ ಅಲ್ಲೇ ಎಸ್ ಐ ಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡಿತಾರೆ.
ಹೌದು, ಕಾನೂನು ಪ್ರಕಾರ ಈಗಾಗಲೇ ಅವರಿಗೆ ವಾರಂಟ್ ಇಶ್ಯೂ ಆಗಿದೆ. ವಾರಂಟ್ ಇಶ್ಯೂ ಆದಮೇಲೆ ಅರೆಸ್ಟ್ ಮಾಡಬೇಕು, ಅದು ಪೊಲೀಸ್ನವರು ಕೆಲಸ ಅದು ಮಾಡ್ತಾರೆ.
ಸರ್
ಅದು ಎಸ್ ಐ ಟಿನವ್ರು ಡಿಸೈಡ್ ಮಾಡ್ತಾರೆ.
ಅಲ್ಲ ಸರ್, ಪಾಸ್ಪೋರ್ಟ್ ರದ್ದು ಆಗುತ್ತಾ ಸರ್? ಅದೇನಾದ್ರು ಎಕ್ಸ್ಟೆನ್ಷನ್ ಆಗುತ್ತಾ ಸರ್? ಮೂರು ತಿಂಗಳವರೆಗೆ ಏನೋ ಇರ್ತದೆ
ಗೊತ್ತಿಲ್ಲ ನಾವು ಬರ್ದಿದ್ದೀವಲ್ಲ ರದ್ದು ಮಾಡಿ ಅಂತೇಳಿ.
ಹಾಂ ಸರ್.
ಅದು ರದ್ದು ಮಾಡೋದಕ್ಕೆ ಈಗ ಇಲ್ಲಿ ಆ, ಇಲ್ಲಿನ ಲೀಗಲ್ ಪ್ರೋಸೆಸ್ ಏನಾಗುತ್ತೆ ಅದು ನೋಡಿಕೊಂಡು ರದ್ದು ಮಾಡ್ಬೋದು. ರದ್ದು ಮಾಡ್ತೀವಿ ಅಂತ ಹೇಳಿದಾರಲ್ಲ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರೇ ಹೇಳಿದ್ದಾರೆ. ನಾವು ಈಗ ಪತ್ರ ಬಂದಿದೆ ನಾವು ಕ್ರಮ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತೇಳಿ ಅವರೇ ಹೇಳಿದ್ದಾರೆ. ಆ, ನಿಧಾನ ಆಗಿದೆ, ಆದರೆ ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಚುನಾವಣೆ ದೃಷ್ಟಿಯಿಂದ ಏನಾದರೂ ಅವ್ರು ಬಂದರೆ ಚುನಾವಣೆ ಮೇಲೆ ಎಫೆಕ್ಟ್ ಆಗುತ್ತೆ ಅಂತ ಇಷ್ಟು ವಿಳಂಬ ಮಾಡ್ತಾ ಇದ್ದಾರೆ ಹೇಗೆ
ಗೊತ್ತಿಲ್ಲ ಏನು ಅಂತೇಳಿ. ನಮ್ಮ ಕಾನೂನು ಪ್ರಕಾರ ನಮ್ಮಲ್ಲಿ ನಾವು ಏನು ಮಾಡಬೇಕು, ಎಸ್ ಐ ಟಿ ಏನು ಮಾಡಬೇಕು ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ. ಚುನಾವಣೆಗೆ ಎಫೆಕ್ಟ್ ಆಗುತ್ತಾ ಆಗೋದಿಲ್ವಾ ಅದು ಬೇರೆ ವಿಚಾರ. ಆದರೆ ಕಾನೂನು ಪ್ರಕಾರ ನಾವೇನು ಮಾಡಬೇಕು ಅದನ್ನು ಯಾವುದೇ ಮುಲಾಜಿಲ್ಲದೆ ಮಾಡ್ತಾ ಇದ್ದೀವಿ.
ಸರ್ ಕೊನೆಯದಾಗಿ ಸರ್, ಅವ್ರು ಇಪ್ಪತ್ತಾರನೇ ತಾರೀಕು ಬೆಂಗಳೂರಿಂದ ಹೊರಗಡೆ ಹೋದ್ರು.
ಸರ್ ಈಗ.
ಇಪ್ಪತ್ತೆಂಟನೇ ತಾರೀಕು ಒಂದು ಎಕ್ಸ್ ಅಲ್ಲಿ ಪೋಸ್ಟ್ ಮಾಡಿದ್ರು, ನಾನು ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ ಅಂತ ಹೇಳ್ಬಿಟ್ಟು ಆಗ್ಲೂ ಬರಲಿಲ್ಲ. ಏಳು ದಿನಗಳ ಕಾಲ ಸಮಯ ತಗೊಂಡ್ರು. ಈಗ ಮತ್ತೊಂದು ವಿಡಿಯೋ ಮೊನ್ನೆ ಬಿಟ್ಟಿದ್ದಾರೆ.
ಪರಮೇಶ್ವರ್ ಮಾತಾಡ್ತಾ ಇದ್ದೀನಿ.
ಇದು ಈ ಬಾರಿ ಆದ್ರೂ ಬರ್ತಾರೆ ಅಂತ ವಿಶ್ವಾಸ ನಿಮ್ಗೆ ಇದೆಯಾ ಅಂತ ನಿಮ್ಮ ಮತ್ತೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ.
ಇಲ್ಲ ಬ ಅವರೇ ಹೇಳಿದಾರಲ್ಲ ಬರ್ತೀವಿ ಅಂತ. ನಾವೇ ನಾವೇ ಬರ್ತಾರೆ ಅಂತ ನಾವು ಹೇಳಲಿಲ್ಲ. ಅವರೇ ಹೇಳಿದ್ದಾರೆ, ನಾನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಂದೆ ಅಪಿಯರ್ ಆಗ್ತೀನಿ ಅಂತ ಅವ್ರ ವಿಡಿಯೋದಲ್ಲಿ ಹೇಳಿದ್ದಾರೆ. ನಾನು ಕೂಡ ಅದನ್ನು ನೋಡಿದೆ. ಅದರಿಂದ ಅವರು ಬರ್ತಾರೆ ಅಂತೇಳಿ ನನಗೂ ಅನಿಸುತ್ತೆ. ಯಾಕೆಂದರೆ ಈಗ ಈಗಿನ ಡೆವಲಪ್ಮೆಂಟ್ಸು ಬರಲೇಬೇಕು. ಬರಲಿಲ್ಲ ಅಂತಂದರೆ ಪ್ರಾಸೆಸ್ ಮುಂದುವರಿಯುತ್ತೆ. ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡೋದು, ಆಮೇಲಿಂದ ಇಂಟರ್ ಇಂಟರ್ಪೋಲ್ನವರಿಗೆ ಮತ್ತು ತಿರ್ಗಾ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅಂದರೆ through through C B I ನಾವು ರಿಕ್ ನಾವು ನೇರವಾಗಿ ಸ್ಟೇಟ್ ಗೌರ್ಮೆಂಟ್ ಮಾಡೋಕ್ಕೆ ಬರೋದಿಲ್ಲ. Through government of India agencies ಮಾಡ್ತೀವಿ.
Mendu news network ಸತ್ಯದ ಕನ್ನಡಿ.